ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಸೋಮವಾರ ಇವತ್ತು ದಿವಸ, ತಾರೀಕು ಎಂಟು ತಾರೀಕು ಒಂಬತ್ತು ಐವತ್ತೈದು ಆಯಿತು. ನಮ್ಮ ಮನೆಯ ಜೂಲಿ ಅಲ್ಲಿ ಉಂಟು. ಫ್ರೆಂಡಿನ ಮನೆಯಲ್ಲಿ ಫಂಕ್ಷನ್ ಮುಗಿಸಿ ಬರುವಾಗ, ಸಂಡೇ ಮುಗಿಸಿ ಬರುವಾಗ ಹನ್ನೊಂದು ಐವತ್ತೈದು ಆಗಿದೆ. ಹನ್ನೆರಡು ಗಂಟೆ ಮಟ್ಟ ಮಟ್ಟ ಆಗಿ ಮತ್ತೆ ಸ್ನಾನ ಮಾಡಿ ಮತ್ತೆ ಮಲಗಿ ಈಗ ಗಂಟೆ ಒಂಬತ್ತು ಐವತ್ತೈದು ಆಯಿತು. ಫಂಕ್ಷನ್ ಎರಡು ದಿವಸ ಇತ್ತು, ಎರಡು ದಿವಸ ಇಲ್ಲ, ಒಂದು ದಿವಸ ಇದ್ದದ್ದು. ಅಲ್ಲಿಯ ಕೆಲಸ ಎಲ್ಲ ಮುಗಿಸಿ ಬರುವಾಗ, ಮೊನ್ನೆ ಸ್ಯಾಟರ್ಡೆ ಮುಗಿಸಿ ಬರುವಾಗ ಮುಗಿಸಿ ಬರಲಿಲ್ಲ, ಅಲ್ಲೇ ಮಲಗಿ ಒಂದು ಮೂರು ಗಂಟೆಗೆ ಮಲಗಿ ಮತ್ತೆ ಐದು ಗಂಟೆಗೆ ಕೋಳಿ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫಂಕ್ಷನ್ ಎಲ್ಲ ಮುಗಿಸಿ ಮುಗಿಸಲಾಗಿಲ್ಲ. ಇನ್ನು ಕೆಲಸ ಉಂಟಂತ ಕಾಣ್ತದೆ, ಇನ್ನು ಕೆಲಸ ಇರ್ಲಿಕ್ಕೆ ಇಲ್ಲ. ಆದ್ರೂ ಸಹ ಅಲ್ಲೇ ವಿಡಿಯೋ ಅಷ್ಟು ತೆಗಿಲಿಲ್ಲ. ಒಂದು ಚಿಕ್ಕ ವಿಡಿಯೋ ಇರ್ಬೋದು, ಒಂದು ಜ್ಯೂಸ್ ಮಾಡೋ ವಿಡಿಯೋ ಅಷ್ಟೇ ಇರಲಿಲ್ಲ. ಅದನ್ನು ನಾನು ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೇನೆ. ಈಗ ಮೊದಲು ಹೋಗಿ ಹಲ್ಲುಜ್ಜಬೇಕು. ಹಲ್ಲುಜ್ಜಲಿಲ್ಲ, ಮುಖ ತೊಳಿಲಿಲ್ಲ, ಚಾಯ್ ಕುಡಿಲಿಲ್ಲ, ಚಾಯ್ ಎಲ್ಲ ಕುಡಿಬೇಕು. ಬನ್ನಿ ಮೊದಲು ಹಲ್ಲುಜ್ಜೆಲ್ಲ ಬರುವ ಫ್ರೆಂಡ್ಸ್. ನಮ್ಮ ಅಣ್ಣ ಮನೆಯಲ್ಲಿದ್ದಾನೆ, ಮತ್ತೆ ನಮ್ಮ ಮನೆಯ ಜೂಲಿ ಅಲ್ಲಿ ಉಂಟು, ನಮ್ಮ ಮನೆ ಸೈಕಲಲ್ಲಿ ಉಂಟು. ಅದನ್ನೇ ಬ್ಯಾ ಯಾವತ್ತು ತೋರಿಸ್ಬೇಕಾ. ಡ್ರೆಸ್ ಎಲ್ಲ ತೊಳಿಲಿಲ್ಲ, ಎಲ್ಲ ಸ್ಮೆಲ್ ಬರ್ತದೆ ಫ್ರೆಂಡ್ಸ್. ಫಸ್ಟ್ ಹೋಗಿ ಹಲ್ಲುಜ್ಜಿ ಮತ್ತೆ ಚಾಯ್ ಕುಡಿಯುವ. ಮತ್ತೆ ಅಲ್ಲಿಯ ಬಗ್ಗೆ ವಿಶೇಷತೆ ಅಂತ ಇಲ್ಲ, ಎಲ್ಲರೂ ಈಗ ಮಲಗಿರ್ಬೋದು, ಯಾಕೆಂದ್ರೆ ಅಷ್ಟು ಜಾಲಿ ಇತ್ತು. ಮತ್ತೆ ಅಲ್ಲಿವರೆಗೆ ಎಲ್ಲರಿಗೆ ಹಲ್ಲುಜ್ಜಿ ಬರುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಹಲ್ಲು ಉಜ್ಜೆಲ್ಲ ಆಯ್ತು, ಹತ್ತು ಐದಾಯ್ತು. ಕೈ ಕಾಲೆಲ್ಲ ನೋವಾಗ್ತದೆ ಗೈಸ್. ಎರಡು ದಿವಸ ಅಲ್ಲಿ ಆಯ್ತಲ್ಲ, ಒಳ್ಳೆ ರೀತಿಯಲ್ಲಿ ನೋವಾಗ್ತದೆ. ಒಂದೆಲ್ಲ ಜಾಲಿಯಾಗಿ ಒಂದು ಫಂಕ್ಷನ್ ಆಯ್ತು, ಒಂದೊಳ್ಳೆ ರೀತಿಯಲ್ಲಿ ಒಂದು ಎಂಜಾಯ್ ಆಯ್ತು. ಆದ್ರೆ ಕೈ ಕಾಲು ನರಕೋಸ ಎಲ್ಲ ನೋವಾಗ್ತದೆ. ಮೊದಲು ಈಗ ಚಾಯ್ ಕುಡಿಯುವ. ಚಾಯ್ ಕುಡಿದ್ರೆ ಒಳ್ಳೆ ರೀತಿಯಲ್ಲಿ ಖುಷಿಯಾಗ್ಬೋದು. ಅದು ಬ್ಲ್ಯಾಕ್ ಟೀ ಅಥವಾ ಚಾಯ್ಗೆ ಅಂತ ನಂಗೆ ಗೊತ್ತಿಲ್ಲ, ಆದ್ರೆ ಇವತ್ತಿನ ವಿಡಿಯೋದಲ್ಲಿ ಅಷ್ಟು ಸ್ಪೆಷಲ್ ಇರ್ಲಿಕ್ಕಿಲ್ಲ. ನಾಳೆಯಿಂದ ಸ್ಪೆಷಲ್ ಆಗಿದ್ರೆ. ಒಂದು ದಿನ ಮಿಸ್ ಆಯ್ತು, ಸ್ಯಾಟರ್ಡೆ ಸ್ಯಾಟರ್ಡೆ ಅಲ್ಲ ಸಂಡೇ ಮಿಸ್ ಆಯ್ತು ವಿಡಿಯೋ ಹಾಕ್ಲಿಕ್ಕೆ. ಇವತ್ತಿಂದ daily vlog ಬರ್ತದೆ. ಆದ್ರೆ ಈಗ ಚಾಯ್ ಕುಡಿಯುವ ಗಾಯ್ಸ್. ಫ್ರೆಂಡ್ಸ್, ಚಾಯ್ ಕುಡಿಯುವ. ಇವತ್ತು ಸಹ ನಮ್ಮ ಮನೆಯಲ್ಲಿ ಚಾಯ್ ಅಂತ ಹೇಳ್ಬೇಕಂದ್ರೆ ನೀವೇ ಗೆಸ್ ಮಾಡಿ, ನಾನೇ ಹೇಳ್ತೇನೆ, ಗೆಸ್ ಮಾಡಿ ಕಮೆಂಟ್ ಮಾಡಿ. ದೋಸೆ. ನಮ್ಮ ಮನೆಯಲ್ಲಿ ಚಾಯ್ ದೋಸೆ, ನೀರು ದೋಸೆ. ಇದರಲ್ಲಿ ಎಷ್ಟು ದೋಸೆ ಉಂಟು? ಒಂದು, ಎರಡು, ಮೂರು ದೋಸೆ ಇಲ್ಲಿ ಉಂಟು. ಮತ್ತೆ ಸೂಪರ್ ಆಗಿರೋ ಇವತ್ತೊಂದು ಸ್ಪೆಷಲ್ ಆಗಿರೋ ಚಟ್ನಿ. ಇದು ಎಂತ ಹೇಳ್ಬೇಕಾದ್ರೆ ನಮ್ಮ ಮನೆಯಲ್ಲಿ, ನಮ್ಮ ಗ್ರಾಮ ಯಾವುದು? ಎನ್ಮಗಾಜೆ ಗ್ರಾಮ ಪಂಚಾಯಿತಿ, ಇದು ಕೇರಳದ. ನಮ್ಮ ಅಮ್ಮನ ಹೆಸರು ಸುಂದರಿಜಿ ಅಂತ. ಆದ್ರೆ ಇದು ಎಂತದಂದ್ರ ಈ ಕಸ ಹಾಕ್ತಾರಲ್ಲ ಮುನ್ಸಿಪಾಲ್ಟಿ ಅಂತ, ಅದರ ಅದಕ್ಕೆ ಐವತ್ತು ರೂಪಾಯಿ ಕೊಡಬೇಕು. ಆದ್ರೂ ಸಹ ಅವರು ಬರುವುದಿಲ್ಲ. ಅವರು ತಿಂಗಳಿಗೊಮ್ಮೆ ಬಂದ್ರು ಗಾಡಿಯಲ್ಲ ಅಂತ ಇಲ್ಲ, ನಡೆದುಕೊಂಡೇ ಬರುದು. ಅವರು ಬಂದು ಒಂದು ಲೊಕಟೆಯನ್ನು ಕೊಂಡು ಹೋಗ್ತಾರೆ.
ಫ್ರೆಂಡ್ಸ್, ಈ ಚಾಯನ್ನು ಕುಡಿಬೇಕು. ನೀವು ಗ್ರಹಿಸಬೇಕು, ಇಷ್ಟು ಗ್ಲಾಸಲ್ಲಿ ಚಾಯ ಜ್ಯೂಸ್ ಅಂತ. ಇದು ಚಾ, ಇದು ಚಾ ಫ್ರೆಂಡ್ಸ್, ಬ್ಲ್ಯಾಕ್ ಟೀ. ಇದನ್ನು ಕುಡಿದ್ರೆ ಫ್ರೆಂಡ್ಸ್, ಚಟ್ನಿ, ದೋಸೆ, ಬ್ಲ್ಯಾಕ್ ಟೀ ಎಲ್ಲ ಕುಡಿದು ರಪ್ಪ ಬರುವ ಫ್ರೆಂಡ್ಸ್, ಬನ್ನಿ.
One hour later.
Hi friends, ನಮ್ಮ ಮನೆ ನಾಯಿ ಉಂಟಲ್ಲ ಜೂಲಿ, ಅದು ಮತ್ತೆ ತಪ್ಪಿಸಿಕೊಂಡು ಹೋಗಿದೆ. ಇಲ್ಲಿ ಉಂಟು, ನಾವು ಗುರ್ತೇ ಇರಲ್ಲ, ನೋಡುವ. ಫ್ರೆಂಡ್ಸ್, ಈ ನಾಯಿಯನ್ನು ಕಟ್ಟೆ ಹಾಕಿ ಬರ್ತೇನೆ ಇದು. ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನಕ್ಕೆ ಪದಾರ್ಥ ಎಂತ ಇಲ್ಲ, ಅದಕ್ಕೆ ಸ್ವಲ್ಪ ಮಿಕ್ಸಿಯಲ್ಲಿ ಕಡಿಯುವ. ಅಮ್ಮನಿಗೆ ಮಿಕ್ಸಿಯಲ್ಲಿ ಕಡಿಲಿಕ್ಕೆ ಗೊತ್ತಿಲ್ಲ, ಅದಕ್ಕೆ ನಾವು ಅದನ್ನು ಮಿಕ್ಸಿಯಲ್ಲಿ ಮಾಡಿ ಮಿಕ್ಸಿಂಗ್ ಮಾಡುವ. ಬನ್ನಿ, ನನಗೆ ಸ್ವಲ್ಪ ನಿದ್ದೆ ಬರ್ತದೆ, ನಿದ್ದೆ ಇನ್ನು ಒಂದು ಗಂಟೆ ನಿದ್ದೆ ಬೇಕು. ಓಂಡು ಎಲ್ಲಿ ಉಂಟಮ್ಮ? ಅಮ್ಮ ಬೇಗ ಬೇಗ ಬೇಕಾ? ಆ, ನೀರು ನೀವೇ ಕೊಟ್ಟಿ, ನಾನು ಕೊಡ್ಲಿಕ್ಕಿಲ್ಲ, ನೀವೇ ಕೊಟ್ಟು. ಇದರಲ್ಲಿ ಇದರಲ್ಲಿ ಇಡಿ ಅಂದೆ,
ಅಂತ ಬಂತಿದ್ದೆ.
ಇದರ ಮೇಲೆ ಇಟ್ಕೊಳ್ಳಿ.
One hour later.
Hi friends, ಈಗ ಊಟ ಮಾಡುವ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಒಂದು ಇಪ್ಪತ್ತೈದು ಆಯಿತು. ರಪ್ಪ ಊಟ ಮಾಡುವ. ಎಂತ ಪದಾರ್ಥ ಹೇಳ್ಬೇಕಾದ್ರೆ ಬಿಳಿ ಪಯರು ಸಾರು. ಸ್ವಲ್ಪ ಊಟ ಊಟ ಮಾಡಿ ಬರುವ. ಈಗ ಮೊದಲು ನಾವು ಈ ಊಟಕ್ಕೆ ಈ ಪದಾರ್ಥನ ಹೀಗೆ ಹಾಕಿ ಹೀಗೆ ಪುರುಂಚಿ ಉಪ್ಪು ಜಾಸ್ತಿ. ಹಾಯ್ ಫ್ರೆಂಡ್ಸ್, ಊಟ ಮಾಡಿ ಬರುವ. ಈಗ ಗಂಟೆ ನೀವೇ ನೋಡಿ, ಒಂದು ಇಪ್ಪತ್ತೈದು ಆಯಿತು. ಮತ್ತೆ ಬರುವ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ನಾಲ್ಕು ಇಪ್ಪತ್ತೈದು. ಇವತ್ತಿಗೆ ವಿಡಿಯೋ ಇಷ್ಟ, ಒಂದು ಚಿಕ್ಕದಾದೊಂದು vlog. ಇವತ್ತು ಒಳ್ಳೆ ರೀತಿಯಲ್ಲಿ ನಿದ್ದೆ ಬರ್ತುಂಟು. ಈಗ ಎಲ್ಲಿ ಹೋಗುದು? ನಾನು ಫ್ರೆಂಡಿನ ಮನೆಗೆ ಹೋಗುದು ಇವತ್ತು ಸೀದಾ ಇಲ್ಲಿಗೆ. ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೇನೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಎಲ್ಲರಿಗೆ ನಾಳೆ ನೋಡು ಗೈಸ್, ಬಾಯ್ ಬಾಯ್.